ಸೊ ಈಗ ಇಷ್ಟು ದಿವಸ ನನ್ನ ಮೋಸ್ಟ್ಲಿ ನೀವು ಸ್ಮಾಲ್ ಸ್ಕ್ರೀನ್ ನೋಡಿರ್ತೀರ ಕೆಲವೊಂದಿಷ್ಟು ಜನ. ಸೊ ಇವಾಗ ಸಿನಿಮಾ ಮಾಡಿದ್ದೀವಿ, ಮಾರ್ನಮಿ ಅಂತ ಸಿನಿಮಾ. ಇದೇ ಫೆಬ್ರವರಿ 20ಕ್ಕೆ ರಿಲೀಸ್ ಆಗ್ತಾ ಇದೆ. ಟ್ರೇಲರ್ ಬೇಕಿದ್ರೆ ನೀವು ನಿಮ್ಗೆ ಯೂಟ್ಯೂಬಲ್ಲಿ ಸಿಗುತ್ತೆ, ಒಂದ್ಸರಿ ನೋಡಿ. ಒಂದೊಳ್ಳೆ ಫೈಟ್ಸು ಆ್ಯಂಡ್ ನಿಮ್ಮ ಫೇವ್ರೆಟ್ ಹೀರೋಯಿನ್ ಕೂಡ ಇದ್ದಾರೆ, ಚೈತ್ರಾ ಆಚಾರ್. ನೋಡ್ತೀರಾ ಅವ್ರನ್ನ ಕೂಡ, ಸಪ್ತಸಾಗರ ಆಚೆ ಎಲ್ಲೋ ಕಡೆ. ಸೊ ಒಂದು ಒಳ್ಳೆ ಸಿನಿಮಾ, ಮಂಗಳೂರು ಸೈಡ್ದು ಸಿನಿಮಾ ಇದು, ಪ್ಯೂರ್ ಲವ್ ಸ್ಟೋರಿ. ಒಂದು 20. ಓಕೆ, ಇದು ನಮ್ಮ ನಿರ್ದೇಶಕರು ಶಿಶ್ ಶೆಟ್ಟಿ ಅಂತ.
ಹಾಯ್. ನೋಡಿದ್ರಾ ಏನಾದ್ರು ಕಂಟೆಂಟ್ ಮಾರ್ನಮಿದು? ಸಾಂಗ್ ಆಗಲಿ, ಟ್ರೈಲರ್ ಆಗಲಿ?
ನೋಡಿದಿರಾ?
ಕನ್ನಡ ಸಿನಿಮಾಗಳು ನೋಡ್ತೀರಾ? ಸೊ 20 ರಿಲೀಸ್ ಆಗ್ತಾ ಇದೆ, ಮೈಸೂರಲ್ಲಿ ಕೂಡ ಇದೆ. ಹಾಗೆ 18th ನಮ್ದು ಪೇಯ್ಡ್ ಪ್ರೀಮಿಯರ್ ಇರುತ್ತೆ. ಸೊ 15th ಇಂದ ಬುಕ್ ಮೈ ಶೋ ಅಲ್ಲಿ ಓಪನ್ ಆಗುತ್ತೆ. ಸೊ ಹೋಗಿ ನೋಡಿ. ಹಾಗೆ ಬುಕ್ ಮೈ ಶೋ ಅಲ್ಲಿ ನಿಮ್ಗೆ ಗೊತ್ತಿರುತ್ತೆ ಸೊ ನಮ್ಗೆ ಒಂದಿಷ್ಟು ಥಿಯೇಟರ್ಗಳೆಲ್ಲ ಸಿಗೋಕೆ ಹೆಲ್ಪ್ ಆಗುತ್ತೆ. ಸೊ ನೋಡ್ತೀರಲ್ವ ಸಿನಿಮಾ? Thank you.
ಸ್ವಲ್ಪ ಜೋರಾಗಿ ಹೇಳಿ. Thank you, thank you.
ಒಳ್ಳೆ ಮೂವಿ ರಿಲೀಸ್ ಆಗ್ತಾ ಇದೆ, ಅದ್ರ ಬಗ್ಗೆ ಒಂದ್ 2 ನಿಮಿಷ ಮಾತಾಡ್ತಾರೆ.
ತಿಂಡಿ ಎಲ್ಲ ಆಯ್ತಾ? ಹೌದಾ? Thank you. But S, ತುಂಬ ಜನ ನನ್ನ ಸ್ಮಾಲ್ ಸ್ಕ್ರೀನ್ ನೋಡಿರ್ತೀರ, ನೋಡಿದಿರಾ? ಇವಾಗ ಸಿನಿಮಾ ಮಾಡಿದ್ದೀವಿ, ಒಂದು ಒಳ್ಳೆ ತಂಡ ಕಟ್ಕೊಂಡು. ನಮ್ಮ ನಿರ್ದೇಶಕರು ರಿಷಿ ಶೆಟ್ಟಿ ಅಂತ. ಮಾರ್ನಮಿ ಅಂತ ಸಿನಿಮಾ. ಸೊ ಇದೇ ಪೋಸ್ಟು. ಏನಾದರೂ ನೋಡಿದಿರಾ ಇದ್ರ ಬಗ್ಗೆ? ಸೊ ಯೂಟ್ಯೂಬಲ್ಲಿ ಇದೆ, ಒಂದ್ಸಲಿ ಚೆಕ್ ಮಾಡಿ. ಕ್ಲಾಸ್ ಆದಮೇಲೆ ಎಲ್ಲ ಬೈತಾರೆ. ಓಕೆ, ಒಂದ್ಸಲಿ ಯೂಟ್ಯೂಬಲ್ಲಿ ಚೆಕ್ ಮಾಡಿ, ನಿಮ್ಗೆ ಕಂಟೆಂಟ್ ಗೊತ್ತಾಗುತ್ತೆ. ಇದೇ ತಿಂಗಳು 20ನೇ ತಾರೀಕು ಸಿನಿಮಾ ರಿಲೀಸ್ ಇದೆ. ಮೋಸ್ಟ್ಲಿ ನಿಮ್ಮ DRC ಇರುತ್ತೆ ಸಿನಿಮಾ. ಯಾರು ಮಿಸ್ ಮಾಡಬೇಡಿ. ಒಂದು ಒಳ್ಳೆ ಸಿನಿಮಾ, ಒಂದು ಒಳ್ಳೆ ಕನ್ನಡ ಸಿನಿಮಾ. ನೋಡ್ತೀರಾ ತಾನೆ? ನೋಡ್ತೀರಾ? ನೋಡ್ತೀರಾ? Thank you.
S, Marnami ಅಂತ ಸಿನಿಮಾ 20 ರಿಲೀಸ್ ಆಗ್ತಾ ಇದೆ. ಚೈತ್ರಾ ಜೆ ಆಚಾರ್ ಹೀರೋಯಿನ್ ಆಗಿ ಮಾಡಿದ್ದಾರೆ. ನಿಮ್ಮೆಲ್ಲರ ಫೇವ್ರೇಟ್ ಚರಣ್ ರಾಜ್ ಅವರು ಸಾಂಗ್ಸ್, ಮ್ಯೂಸಿಕ್ ಎಲ್ಲ ಕಂಪೋಸ್ ಮಾಡಿದ್ದಾರೆ. ಫೈಟ್ಸ್ ಇದೆ, ಎಲ್ಲ ಇದೆ, ಸಖತ್ ಇಷ್ಟ ಆಗುತ್ತೆ ನಿಮಗೆಲ್ಲ. ಸೊ ನೋಡಿ, 20 ರಿಲೀಸ್ ಇದೆ. 18th paid premier ಆಗ್ತಾ ಇದೆ, DRC ಇರುತ್ತೆ. ನಮ್ಮ ಜೊತೆನೇ ಸಿನಿಮಾ ನೋಡ್ಬೋದು. ಬರ್ತೀರಾ? Super, thank you.
Help ಮಾಡ್ತಾ ಇದ್ದಾರೆ, ಅದಕ್ಕೆ ಬಂದು ಕೇಳ್ಕೊಂಡು ಪರ್ಮಿಷನ್ ಕೊಟ್ಟಿದ್ದೀನಿ. ಒಂದ್ 2 ನಿಮಿಷ ಮಾತಾಡ್ತಾರೆ ಅದ್ರ ಬಗ್ಗೆ. ಓಕೆ.
ಎಲ್ರಿಗೂ ಹಾಯ್. ನೋಡಿದ್ರಲ್ಲ, ಸ್ಮಾಲ್ ಸ್ಕ್ರೀನ್ ಮಾಡ್ತಾ ಇದ್ದೆ ಇಷ್ಟು ವರ್ಷ. ಸೊ ಇವಾಗ ಸಿನಿಮಾ ಮಾಡಿದ್ದೀನಿ ಮಾರ್ನಮಿ ಅಂತ. ಇದ್ರ ಬಗ್ಗೆ ಯಾರಾದ್ರು ಕೇಳಿದ್ರೆ, ನೋಡಿದ್ರೆ ಏನಾದ್ರು? ಇಲ್ಲ. ಹಾ? ಅನುಬಂಧ ಅವಾರ್ಡ್ಸ್ ನೋಡಿದ್ರ? ನಿಮ್ಮ DRC release ಆಗ್ತಾ ಇದೆ ಆ್ಯಂಡ್ 18th paid premier ಇರುತ್ತೆ. ಸೊ ನಾವು ಇರ್ತೀವಿ ನಿಮ್ಮ ಜೊತೆಗೆ, ನೀವು ಬಂದು ಎಲ್ಲ ಜೊತೆ ಕೂತು ಸಿನಿಮಾ ನೋಡ್ಬೋದು. ಮ್ಯೂಸಿಕ್ ಚರಣ್ ರಾಜು, ಸಪ್ತಸಾಗರ ಆಚೆ ಒಂದೊಳ್ಳೆ ಪ್ಯೂರ್ ಲವ್ ಸ್ಟೋರಿ, ನಿಮಗೆಲ್ಲ ತುಂಬ ಇಷ್ಟ ಆಗುತ್ತೆ. ಹುಡುಗರು ಚೈತ್ರ ನೋಡಕ್ ಹೋಗಿ, ನೀವೇ ನೋಡಕ್ ಬನ್ನಿ. ಓಕೆ, 2.5 ಅವರು ನಿಮಗೆ ಫುಲ್ ಎಂಟರ್ಟೈನ್ ಮಾಡ್ತೀವಿ, ಅಷ್ಟು ಮಾತ್ರ ಗ್ಯಾರಂಟಿ.
ಸುಫಾಮ್ ಶೋದಲ್ಲಿ ಕಾಂತಾರದಲ್ಲಿ ಇರೋ ಒಂದಿಷ್ಟು ಆರ್ಟಿಸ್ಟ್ಗಳು ಕೂಡ ಈ ಸಿನಿಮಾದಲ್ಲಿ ಇದ್ದಾರೆ. ಪ್ರಕಾಶ್ ಕುಮಿಲ್ನಾಡು ಅವರಾಗಿರ್ಬೋದು ಅಥವಾ ಮೈಮ್ ರಾಮದಾಸ್ ಆಗಿರ್ಬೋದು, ಇವರೆಲ್ಲ ಇದ್ದಾರೆ. ಸೊ ನಿಮಗೆಲ್ಲ ಇಷ್ಟ ಆಗುತ್ತೆ ಸಿನಿಮಾ. 20ನೇ ತಾರೀಕು ರಿಲೀಸು.
ಸರ್, ಸ್ಟೂಡೆಂಟ್ ಮಧ್ಯೆ ಹಂಗೆ ಬಂದ್ಬಿಡಿ ಸ್ವಲ್ಪ ಸ್ಟೂಡೆಂಟ್ ಮಧ್ಯೆ.
ಆಯ್ತು, ಎದ್ದೇಳ್ರಪ್ಪ, ಎದ್ದೇಳ, ಎಲ್ಲರೂ ಎದ್ದೇಳಿ ನಿಂತ್ಕೊಳ್ಳಿ, ಎದ್ದು ನಿಂತ್ಕೊಳ್ಳಿ.
ಓಕೆ, ಸಿಗೋಣ ಥಿಯೇಟರ್ ಅಲ್ಲಿ. Bye bye.
Ready sir.
ಎಲ್ರಿಗೂ ನಮಸ್ತೆ. ನಾವು ನಿಮ್ಮ ರಿತ್ವಿಕ್ ಆ್ಯಂಡ್ ಇವರು ನಮ್ಮ ನಿರ್ದೇಶಕರು ರಿಷಿ ಶೆಟ್ಟಿ ಅಂತ. ನಮ್ಮ ಸಿನಿಮಾ ಮಾರ್ನಮಿ ಇದೇ ತಿಂಗಳು ಫೆಬ್ರವರಿ 20ನೇ ತಾರೀಕು ರಿಲೀಸ್ ಆಗ್ತಾ ಇದೆ. ಆ ಪ್ರಮೋಷನ್ ನಿಮಿತ್ತ ಇವತ್ತು ಮೈಸೂರಲ್ಲಿದ್ದೀವಿ, ಪ್ರಮೋಷನ್ ಸ್ಟಾರ್ಟ್ ಮಾಡಿದ್ದೀವಿ.
ಎಲ್ಲೆಲ್ಲಿ ಹೋಗ್ಬೇಕು ಪ್ರಮೋಷನ್?
ಮೈಸೂರಲ್ಲಿ ಇನ್ನೂ 2-3 ಕಾಲೇಜ್ಗಳಿದೆ.
ಹೌದು.
ಆಮೇಲೆ FM ಸ್ಟೇಷನ್ಗೆ ಹೋಗ್ತಾ ಇದ್ದೀವಿ. ಸೊ ಮೈಸೂರಲ್ಲಿ ಇವತ್ತಿಗೆ ಎಷ್ಟು ಪ್ಲ್ಯಾನ್ ಇದೆ?
ಇವತ್ತು ಯಾವ ಕಾಲೇಜಿಗೆ ಬಂದಿದ್ದೀರಾ?
ಇದು
ಬಸುದೇವ್ ಸೋಮಾನಿ ಅಂತ ಈ ಕಾಲೇಜ್. ಇವಾಗ ನಾವು ಫಸ್ಟ್ ವಿಸಿಟ್ ಮಾಡಿದ್ದೀವಿ. ಇನ್ನೊಂದಿಷ್ಟು ಕಾಲೇಜ್ ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಕ್ರಿಸ್ಟ್ ಯೂನಿವರ್ಸಿಟಿ ಅಂತ ಒಂದಿದೆ. ಸೊ ನೆಕ್ಸ್ಟ್ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಹಾಗೆ ಒಂದಿಷ್ಟು ಪ್ಲ್ಯಾನ್ಸ್ ಆಗ್ತಾ ಇದೆ.
ಏನು ಸರ್ ಆ ಟೈಟಲ್ ಇದೆಯಲ್ಲ ನಿಮ್ಮ ಸಿನಿಮಾದ, ಏನು ಅದು?
ಹ್ಞೂ ಹ್ಞೂ ನಾವು ಇಲ್ಲಿ ಏನೋ ದಸರಾ ಅಂತ ಕರಿತೀವಿ, ಅದನ್ನು ಮಂಗಳೂರಲ್ಲಿ ಮಾರ್ನಮಿ ಅಂತ ಕರೀತಾರೆ. ಸೊ ದಸರಾ ಟೈಟ್ಲೇ ಅಲ್ಲಿ ಮಾರ್ನಮಿ ಅಂತ. ಸೊ ಅದ್ರ ಸುತ್ತ ನಡೆಯುವಂಥ ಒಂದಿಷ್ಟು ಕತೆ ಇರೋದ್ರಿಂದ ನಾವು ಟೈಟ್ಲು ಮಾರ್ನಮಿ ಅಂತ ಇಟ್ಟಿದ್ದೀವಿ ಅದಕ್ಕೆ.
ದಸರಾನ ನೋಡ್ಬೋದಾ?
ಖಂಡಿತವಾಗ್ಲೂ 3 ಥರದ ದಸರಾ ನೀವು ನೋಡ್ಬೋದು. ಅದು ನಿಮ್ಗೆಲ್ಲೂ ಕೂಡ ಇದು ಸೆಟ್ಟು ಇಲ್ಲಿರೋರೆಲ್ಲ ಜೂನಿಯರ್ಸ್ ಅಂತ ಎಲ್ಲೂ ಅನಿಸಲ್ಲ. ಅಷ್ಟು ಒರಿಜಿನಲ್ ಆಗಿ ಅಷ್ಟು ನೀಟಾಗಿ ಶೂಟ್ ಮಾಡಿದ್ದೀವಿ.
ಯಾವ ಡೇಟಲ್ಲಿ ರಿಲೀಸ್ ಆಗ್ತಿದೆ, ಎಷ್ಟು ಥಿಯೇಟ್ರಲ್ಲಿ?
ಫೆಬ್ರವರಿ 20ನೇ ತಾರೀಕು ರಿಲೀಸ್ ಆಗ್ತಾ ಇದೆ. ಆ್ಯಂಡ್ ಕರ್ನಾಟಕದ ಎಲ್ಲ ಡಿಸ್ಟಿಕ್ಗಳಲ್ಲೂ ಇದು ರಿಲೀಸ್ ಆಗ್ತಾ ಇದೆ, ಎಲ್ಲೂ ಮಿಸ್ ಆಗಲ್ಲ.
ಎಷ್ಟು ಸಾಂಗ್ಸ್ ಇದೆ?
ಸಿನಿಮಾದಲ್ಲಿ ಒಟ್ಟು 5 ಸಾಂಗ್ಸ್ ಇದೆ. ಆಲ್ರೆಡಿ 2 ಸಾಂಗ್ಗಳು ನಮ್ಮ ಯೂಟ್ಯೂಬಲ್ಲಿ ರಿಲೀಸ್ ಆಗಿದೆ. <clears throat> ಚೆನ್ನಾಗಿ ಹೋಗ್ತಾ ಇದೆ ಕೂಡ. ನಮ್ಮ ಟ್ರೈಲರ್ ಕೂಡ ಆಲ್ರೆಡಿ ಚೆನ್ನಾಗಿ ಹೋಗ್ತಾ ಇದೆ. ಗುಣಾದ್ಯ ಪ್ರೊಡಕ್ಷನ್ಸ್ ಅಂತ ಯೂಟ್ಯೂಬ್ ಚಾನಲ್ ಇದೆ. ಸೊ ಅದರಲ್ಲಿ ಚೆಕ್ ಮಾಡಿದ್ರೆ ನಿಮಗೆ ಸಾಂಗ್ಸ್ ಮತ್ತು ಟ್ರೈಲರ್, ಟೀಸರ್ ಎಲ್ಲವೂ ಸಿಗುತ್ತೆ. ಸೊ ಎಲ್ಲರೂ ಒಂದ್ಸತಿ ಚೆಕ್ ಮಾಡಿ.
ಕ್ರೌಡ್ ಹೇಗಿತ್ತು ಸರ್ ಇಲ್ಲಿ?
ಚೆನ್ನಾಗಿತ್ತು. ಅಂದರೆ ಕಾಲೇಜಲ್ಲಿ ಒಂದಿಷ್ಟು ಜನ ಮೀಟ್ ಮಾಡಿದ್ವಿ. ತುಂಬ ಜೋಶಲ್ಲಿದ್ದರು ಸ್ಟೂಡೆಂಟ್ಸ್ ಎಲ್ಲ. ಸೊ ಅವ್ರಿಗೆಲ್ಲ ಹೇಳಿದ್ದೀವಿ, ಅವರೆಲ್ಲ ಖಂಡಿತ ಥಿಯೇಟ್ರ್ ಬರ್ತೀವಿ ಅಂತ ಪ್ರಾಮಿಸ್ ಮಾಡಿದ್ದಾರೆ. ಖುಷಿ ಇದೆ.
ಮತ್ತು ಸಿನಿಮಾ ಥಿಯೇಟ್ರಿಗೂ ವಿಸಿಟ್ ಮಾಡೋ ಏನಾದ್ರು ಪ್ಲ್ಯಾನ್ ಏನಾದ್ರು?
ಖಂಡಿತ ಇದೆ. ರಿಲೀಸ್ ಆದಮೇಲೆ ಕಂಪ್ಲೀಟ್ ಟೀಮ್ ಎಲ್ಲರೂ ಒಟ್ಟಿಗೆ ಬರ್ತೀವಿ. ಹಾಗೆ 18th ನಾವು ಒಂದು ಪೇಯ್ಡ್ ಪ್ರೀಮಿಯರ್ ಕೂಡ ಮಾಡ್ತಾ ಇದ್ದೀವಿ ಮೈಸೂರಲ್ಲಿ. 17th ಮ್ಯಾಂಗ್ಳೂರಲ್ಲಿ ಇರುತ್ತೆ, 18th ಮೈಸೂರಲ್ಲಿ ಪೇಯ್ಡ್ ಪ್ರೀಮಿಯರ್ ಇರುತ್ತೆ. ಸೊ 15th book ಮೈ ಶೋ ಅಲ್ಲಿ ಟಿಕೆಟ್ಸ್ ಅವೈಲೇಬಲ್ ಇರುತ್ತೆ. ಸೊ 15th ಎಲ್ಲರೂ ಟಿಕೆಟ್ನ ಬುಕ್ ಮಾಡ್ಕೊಳ್ಳಿ. DRC cinemas mostly ಇರುತ್ತೆ. ಸೊ ಅಲ್ಲಿ ನಮ್ಮ ಸಿನಿಮಾದ ಪೇಯ್ಡ್ ಪ್ರೀಮಿಯರ್ ಇರುತ್ತೆ. ನಾವೆಲ್ಲರೂ ಬಂದಿರ್ತೀವಿ, ನಮ್ಮ ಜೊತೆ ನೀವು ಕೂಡ ಬಂದು ಸಿನಿಮಾ ನೋಡ್ಬೋದು.
ಪೈಸಾ ವಸೂಲಿ ಏನಾರ ಇದೆಯಾ ಸರ್?
ಹಾಂ.
ಪೈಸಾ ವಸೂಲ್ ಏನಾರ ಇದೆಯಾ?
ಖಂಡಿತ ಪೈಸಾ ವಸೂಲ್. ಕೊಟ್ಟಿದ್ದಕ್ಕೆ ಮೋಸ ಇಲ್ಲ. ಸಿನಿಮಾದಲ್ಲಿ ಎಲ್ಲವೂ ಇದೆ. ಸಖತ್ತಾಗಿ ಆ್ಯಕ್ಷನ್ ಮಾಡಿದ್ದಾರೆ, ಪ್ಲಸ್ ಒಂದೊಳ್ಳೆ ರೊಮ್ಯಾನ್ಸ್ ಇದೆ, ಲವ್ ಸ್ಟೋರಿ ಇದೆ, ಫ್ಯಾಮಿಲಿ ಎಲ್ಲ ಕೂತ್ಕೊಂಡು ನೋಡುವಂಥ ಒಂದು ಸಬ್ಜೆಕ್ಟು. ಎಲ್ರಿಗೂ ಇಷ್ಟ ಆಗುತ್ತೆ ಸಿನಿಮಾ.
ಈಗ ನೀವೇನು ಈಗ 150 ರೂಪಾಯಿ, 200 ರೂಪಾಯಿ ಎಷ್ಟೇ ದುಡ್ಡು ಕೊಡ್ತೀರಿ, ಅದಕ್ಕೊಂದು ಸಿನಿಮಾ ಅಂತ ಬಂದಾಗ ಒಂದಿಷ್ಟು ಎಲಿಮೆಂಟ್ಸ್ ಬೇಕು ಅಂತ ನಿಮಗಿರುತ್ತೆ. ಹೀರೋ ಹೀರೋಯಿನ್ ಕೆಮಿಸ್ಟ್ರಿ ಆಗಿರ್ಬೋದು, ಒಳ್ಳೆ ಸಾಂಗ್ಸ್ ಆಗಿರ್ಬೋದು, ಫೈಟ್ ಆಗಿರ್ಬೋದು, ಒಂದು ಎಮೋಷನ್ ಆಗಿರ್ಬೋದು, ಒಂದು ಬಾಂಧವ್ಯ ಆಗಿರ್ಬೋದು, ಇವೆಲ್ಲ ಎಲಿಮೆಂಟ್ಸ್ನು ಸೇರಿ ಮಾರ್ನಮಿ ಆಗಿದೆ. ಸೊ ಪೈಸಾ ವಸೂಲ ನೀವೇನು ಹೇಳಿದ್ರೆ ಖಂಡಿತ ಇದ್ದೇ ಇರುತ್ತೆ.
ಕಲಾವಿದರು, ಹೊಸ ಕಲಾವಿದರಿಗೆ ಅವಕಾಶ ಕೊಟ್ಟಿದ್ದೀರಾ ಇಲ್ಲ?
ಹೊಸ ಕಲಾವಿದರನ್ನ ಮಂಗಳೂರು ಥಿಯೇಟರ್ ಆರ್ಟಿಸ್ಟ್ಗಳು ಜಾಸ್ತಿ ಇದ್ದಾರೆ. ಅಲ್ಲಿ ನಾಟಕ ಎಲ್ಲ ಮಾಡ್ತಿರೋರು ಜಾಸ್ತಿ ತೊಗೊಂಡಿದ್ದೀವಿ. ಅದು ಬಿಟ್ಟರೆ ಬೆಂಗಳೂರಿಂದ ಅಂತ ನಾನು ಮತ್ತು ಚೈತ್ರ ಇಬ್ಬರೇ ಬೆಂಗಳೂರಿನ ಹೋಗಿರೋದು. ಮಿಕ್ಕವರು ಆಲ್ಮೋಸ್ಟ್ ಎಲ್ಲರೂ ಮಂಗಳೂರು ಆರ್ಟಿಸ್ಟ್ಗಳಿದ್ದಾರೆ.
ಟೋಟಲ್ ಮೆಸೇಜ್ ಏನಂತ ಇದೆ?
ಟೋಟಲ್ ಮೆಸೇಜ್ ಸಿನಿಮಾದಲ್ಲಿ ಸಂಬಂಧಗಳ ವ್ಯಾಲ್ಯೂ ಬಗ್ಗೆ ಇದೆ ಸರ್. ಫ್ಯಾಮಿಲಿ ವ್ಯಾಲ್ಯೂಸ್ ಏನು, ಸಂಬಂಧಗಳ ವ್ಯಾಲ್ಯೂ ಏನು. ಸೊ ಈ ಜನ್ರೇಷನ್ಗೆ ಬೇಕಾಗಿರೋದು ಅದೇ. ಅಂದರೆ ಫ್ಯಾಮಿಲಿ ಅಂದರೆ ಏನು, ಆ ವಿಷಯಗಳನ್ನ ಕಟ್ಕೊಟ್ಟಿದ್ವಿ. ಸೊ ಥಿಯೇಟ್ರಿಂದ ಹೊರಗೆ ಬರಬೇಕಾದ್ರೆ ಜನ ಆ ಒಂದು ವಿಷಯನ ತಲೆಯಲ್ಲಿ ಇಟ್ಕೊಂಡು ಆಚೆ ಬರ್ತಾರೆ ಅಂತ ಅನಿಸುತ್ತೆ.
ಇದು ಯಾವುದೇ ರೀತಿ ರಿಮೇಕ್ ಅಲ್ಲ, ಸೊಮೇಕ?
ಸೋಮೇಕ್, ಕಂಪ್ಲೀಟ್ಲಿ ಸೋಮೇಕ್ ಚಿತ್ರ.
ಇತ್ತೀಚೆಗೆ ಸಿನಿಮಾಗಳನ್ನು ಮಾಡೋದು ಕೇವಲ ಅವಾರ್ಡ್ಗೋಸ್ಕರ ಅಥವಾ ಹಣ ಗಳಿಸ್ಲಿಕ್ಕೋಸ್ಕರ. ತಾವು ಅದೇ ಇಂಟೆನ್ಷನ್ ಇಟ್ಕೊಂಡಿದ್ದೀರಾ ಇಲ್ವಾ?
ಹಣ ಗಳಿಸಲೇಬೇಕು ಸರ್. ಹಣ ಹಾಕಿರ್ತೀವಿ ಅಂದಮೇಲೆ ಹಣ ಗಳಿಸಲೇಬೇಕು, ಸುಮ್ಮನೆ ಏನು ಮಾಡೋಕ್ಕಾಗಲ್ಲ. ಸೊ ಹಣ ಬರಲಿ ಅಂತಲೇ ಸಿನಿಮಾ ಮಾಡಿರ್ತೀವಿ. ಬಟ್ ಅವಾರ್ಡ್ ಬೇಕು ಆ ನಿಟ್ಟಿನಲ್ಲಿ ಮಾಡಿಲ್ಲ ಇದನ್ನು. ಒಂದು ಒಳ್ಳೆ ಸಿನಿಮಾನ ಜನಕ್ಕೆ ಅಭಿರುಚಿ ಇರೋಂಥ ಸಿನಿಮಾ ಕೊಟ್ಟರೆ ಜನ ನೋಡ್ತಾರೆ, ಅವ್ರು ಎಂಟರ್ಟೈನ್ ಮಾಡಬೇಕು ಅನ್ನೋ ಕಾರಣಕ್ಕೆ ಈ ಸಿನಿಮಾ ಮಾಡಿರೋದು.
ಸರ್, ಈಗ ಥಿಯೇಟರ್ಗಳು ಪ್ರಾಬ್ಲಮ್ಸ್ ಆಗ್ತಾ ಇದೆ ಸರ್, ಅದ್ರ ಬಗ್ಗೆ ಹೇಳೋದಾದ್ರೆ ಏನಂತ? ನಿಮ್ಗೇನಾದ್ರು ಸಮಸ್ಯೆ ಆಯ್ತಾ ಏನು?
ಅಂದರೆ ಯಾವ ಥರ ಸಮಸ್ಯೆ ಹೇಳ್ತಿರೋದು?
ಅಂದರೆ ಈಗ ಕೊಡಲ್ಲ.
ಥಿಯೇಟರ್ ಸಿಗಲ್ಲ ಅಂತ ಹೇಳ್ತಾರಲ್ಲ, ನಮ್ಗೆ ಆ ಥರದ್ದು ಯಾವುದೇ ಸಮಸ್ಯೆ ಇದುವರೆಗೂ ಆಗಿಲ್ಲ. ನಮ್ಗೆ ಒಳ್ಳೆ ಡಿಸ್ಟ್ರಿಬ್ಯೂಟರ್ ಸಿಕ್ಕಿದ್ದಾರೆ, KVN productions ಅವರು. ಸೊ ಒಳ್ಳೆ ಥಿಯೇಟರ್ ಸೆಟಪ್ ಮಾಡಿಕೊಟ್ಟಿದ್ದಾರೆ. ನಮ್ಗೆ ಆ ಥರದ್ದು ಯಾವುದೇ ಸಮಸ್ಯೆಗಳು ಕಂಡು ಬಂದಿಲ್ಲ.
ಇನ್ನೇನಾರು ಹೇಳೋದು?
ಅದೇ, 20th cinema release ಆಗ್ತಾ ಇದೆ. ಸೊ ಎಲ್ರಿಗೂ ಇಷ್ಟ ಆಗುತ್ತೆ ಖಂಡಿತ. ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ. ನಿಮಗೆ ಇಷ್ಟ ಆದರೆ ನೀವೊಂದಿಷ್ಟು ಜನಕ್ಕೆ ನಿಮ್ಮ ಮೂಲಕ ಪ್ರಚಾರ ಮಾಡಿ ಸಿನಿಮಾನ ಗೆಲ್ಲಿಸ್ಕೊಡಿ ಅಷ್ಟೇ. Thank you.
Thank you.
Thank you sir, thank you.
Nandini, BharathNewstv, Mysuru.